ನಿಮ್ಮ ರಾಮನಗರ ಶಾಸಕರದ್ದು ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ.
ಮಾಡ್ಲಿ ಸಂತೋಷ, ಮಾಡ್ಲಿ ಸಂತೋಷ. ಸಂತ್ರಸ್ತೆ ಕಂಪ್ಲೇಂಟ್ ಕೊಡ್ತು ಅಂತಂದ್ರೆ ಅವ್ರಿಗೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಹೇಳ್ತಾರೆ.
ಈ ರೀತಿಯ ಒಂದಷ್ಟು ವಿಡಿಯೋಗಳಿಗೆ ಇಕ್ಬಾಲ್ ಹುಸೇನ್ ಬಂತು, ಕಾಂತೇಶ್ ಅವರು ಏನೋ ಒಂದು ಸ್ಟೇ ತಗೊಂಡಿದ್ದಾರೆ.
ಯಾಕಂತ
ಈಶ್ವರಪ್ಪವ್ರ ಮಗ.
ಅಂಥವು ನೂರೆಂಟವೆ ಕಣೆ, ಯಾರೂ ಇಲ್ಲ. ಸಿ ಡಿ ಬಾಯ್ಸ್ ಇಲ್ವಾ? ಬಾಂಬೆ ಬ್ಲೂ ಬಾಯ್ಸ್. ಯೋಗೇಶ್ವರ್ ಅವರು ಎಲ್ಲ ಮಠಕ್ಕೂ ಪ್ರವಾಸ ಮಾಡಿದ್ದಾಯ್ತು, ಅಮಿತ್ ಶಾ ಅವ್ರ ಹತ್ರ ಹೋಗಿ ಕೊಟ್ಟಿದ್ದಾಯ್ತು. ಯಡಿಯೂರಪ್ಪನವ್ರು ಬದಲಾವಣೆ ಆಗೋದಕ್ಕೆ ಕಾರಣ ಏನು? ಸೊ ಹಂಗಾಗಿ ಒಬ್ಬೊಬ್ರದ್ದು ಒಂದೊಂದು ಇರ್ತದೆ. ನೂಲಿನಂತೆ ಸೀರೆ ಅಂತ ಯಾರೋ ಹೇಳ್ತಾ ಇಲ್ವಲ್ಲ, ಮೇಲಿಂದನೂ ಇದೆ.
ನಿಮ್ಮ ರಾಮನಗರ ಶಾಸಕರದ್ದು ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ.
ಮಾಡ್ಲಿ ಸಂತೋಷ. ಸಂತ್ರಸ್ತೆ ಕಂಪ್ಲೇಂಟ್ ಕೊಡ್ತು ಅಂತಂದ್ರೆ ಅವ್ರಿಗೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಹೇಳ್ತಾರೆ. ಸಂತ್ರಸ್ತೆ ದೂರು ಕೊಟ್ರೆ ನಮಗೆ ಲೈಂಗಿಕವಾಗಿ ಈ ಥರ ತೊಂದರೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಸಕರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳ್ತಾರೆ.
ಸರ್, ತಮ್ಮ ಆಪ್ತರು ಅಂತೇನು ಈಗ ವಿಡಿಯೋ ಬಿಡುಗಡೆ ಮಾಡಿದ್ದ ಅಂತ ಸರ್?
ಅಂಥವು ನೂರೆಂಟವೆ ಕಣೆ, ಯಾರೂ ಇಲ್ಲ. ಸಿ ಡಿ ಬಾಯ್ಸ್ ಇಲ್ವಾ? ಸಿ ಡಿ ಬಾಯ್ಸ ಏನು ಬಾಯ್ಸಪ್ಪ ಅದು?
Mumbai Bombay boys.
Bombay blue boys, Bombay blue boys, Bombay blue boys ಆಯಿತು. ಹಾಂ, ಯೋಗೇಶ್ವರ್ ಅವರು ಎಲ್ಲ ಮಠಕ್ಕೂ ಪ್ರವಾಸ ಮಾಡಿದ್ದಾಯ್ತು. ಮಠಕ್ಕೆ ಪ್ರವಾಸ ಮಾಡಿದ್ರಾ ಇಲ್ವಾ? ಎಲ್ಲ ಮಠಗಳಿಗೂ ಯಾರು ಪ್ರವಾಸ ಮಾಡಿದವರು?
ಹಾಂ.
ಖಾಸಗಿಯಾಗಿ ಮಠದವರು ನಿಮ್ಮ ಹತ್ರ ಇವೆಲ್ಲ ಮಾತಾಡಿರ್ಬೇಕು. ಅಮಿತ್ ಶಾ ಅವ್ರ ಹತ್ರ ಹೋಗಿ ಕೊಟ್ಟಿದ್ದಾಯ್ತು. ಯಡಿಯೂರಪ್ಪನವ್ರು ಬದಲಾವಣೆ ಆಗೋದಕ್ಕೆ ಕಾರಣ ಏನು? ಅದನ್ನು ಯೋಗೇಶ್ವರ್ ಅವರೇ ಹೇಳಿದ್ದಾರೆ. ಹಾಂ, ಸೊ ಹಂಗಾಗಿ ಒಬ್ಬೊಬ್ರದ್ದು ಒಂದೊಂದು ಇರ್ತದೆ.
ಇನ್ನೊಂದು ಸರ್, ಆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ನ್ಯಾಯ ಕೊಡಿಸೋದು ಎಷ್ಟು ಮುಖ್ಯನೋ, ಈ ವಿಡಿಯೋ ವಿಡಿಯೋ ಬಿಡುಗಡೆ ಮಾಡಿದವ್ರ ಮೇಲೂ ಕ್ರಮ ಆಗಬೇಕಾಗಿರೋದು ಅಷ್ಟೇ ಮುಖ್ಯ ಅನ್ನೋ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡ್ರಿ, ಕಾನೂನಿನ ಚೌಕಟ್ಟಿನಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರೆಲ್ಲರ ಮೇಲೂ ಕ್ರಮ ತಗೋಬೇಕು.
ಈಗ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆರೋಪವನ್ನು ಮಾಡ್ತಾರೆ. ಈ ಎಲ್ಲ ಪೆನ್ಡ್ರೈವ್ಗಳನ್ನ ಹಂಚಿಕೆ ಮಾಡಿಸೋದು ಮಹಾನ್ ನಾಯಕ ಡಿ ಸಿ ಎಂ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ.
ನೋಡ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ನೆನ್ಸ್ಕೊಳ್ಳಿಲ್ಲ ಅಂತ ಅಂದ್ರೆ ಊಟ ಕರಗೋದಿಲ್ಲ, ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ. ಏನ್ ಮಾಡೋಕ್ಕಾಗುತ್ತೆ? ಹಂಗೇನಾರ ನಾವು ಮಾಡಬೇಕು ಅನ್ನಂಗಿದ್ದಿದ್ರೆ ಚುನಾವಣೆ ಇನ್ನೊಂದು ವಾರ ಹತ್ತು ದಿನ ಇರ್ಬೇಕಾದ್ರೆ ಮಾಡ್ಬೋದಾಗಿತ್ತಲ್ವಾ? ಅದಕ್ಕಿನ್ನ ಎಲ್ರಿಗಿನ್ನ ಮುಂಚಿತವಾಗಿ ಗೊತ್ತಿದ್ದಿದ್ದೇ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಏನೇನು ನಡೆದಿದೆ ಅಂತ ಹೇಳಿ. ಬಿಜೆಪಿ ನಾಯಕರಿಗೆ ಚಿತ್ರಣ ಇತ್ತು. ಕುಮಾರಸ್ವಾಮಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು ಅವ್ರ ಆರೋಪಣೆಗಳನ್ನ ಮುಚ್ಚಾಕೊಳ್ಳೋದಕ್ಕೆ ಏನ್ ಬೇಕೋ ಅವ್ರು ಹೇಳ್ತಾನೆ ಇರ್ತಾರೆ, ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ. ಇದು ಹಾಸನ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿರೋದು. ಹಾಸನ ಜಿಲ್ಲೆ ನಾಯಕರುಗಳ ಕೈವಾಡ ಇದೆ, ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೈವಾಡ ಇದೆ, ಅದರಿಂದ ಕುಮಾರಸ್ವಾಮಿ ಕೈವಾಡನೂ ಇದೆ. ಕುಮಾರಸ್ವಾಮಿಗೂ ಗೊತ್ತಿತ್ತಲ್ಲ ಇದು, ಕುಮಾರಸ್ವಾಮಿನೇ ಹೇಳಿದಾರಲ್ಲ.
ಬಹಿರಂಗವಾಗಿ ಅವನ್ನ ತಿದ್ದಿಸ್ ತಿದ್ಕೊಳಕ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ರೇವಣ್ಣ ಅವ್ರು ಹೇಳಿದ್ದಾರೆ ನಾಲ್ಕು ವರ್ಷದ ಹಳೆ ವಿಡಿಯೋ ಅಂತ ಹೇಳಿದ್ದಾರೆ. ಇನ್ನೊಬ್ರು ಹೇಳಿದ್ದಾರೆ ಇನ್ನೇನೋ ಹೇಳಿದ್ದಾರೆ. ಹಿಂಗೆ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನ ಅವ್ರ ಕುಟುಂಬದಲ್ಲೇ ಕೊಟ್ಟಿದ್ದಾರೆ. ಬೇರೆಯವ್ರ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ಗುಸು ಗುಸು ಸುದ್ದಿ ಇತ್ತು, ಅವರು ಕೋರ್ಟ್ ಸ್ಟೇ ಕೂಡ ತಂದಿದ್ರು. ಪೆನ್ ಡ್ರೈವ್ಗಳು ಆಚೆ ಬಂದ ಮೇಲೆ, ಪೆನ್ ಡ್ರೈವ್ಗಳು ಎಲ್ಲ ಕಡೆ ಹರಿದಾಡಿದ ಮೇಲೆ ವಿಚಾರ ಚರ್ಚೆಗೆ ಬಂದಿದೆ. ನನ್ನ ಒತ್ತಾಯ ಇಷ್ಟೇ, ಅಲ್ಲಿರೋ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನೋದಷ್ಟೇ.
ಸರ್, ಈಗ ಈ ಎಲ್ಲ ಬೆಳವಣಿಗೆ ನಡುವೆ ನಿಮ್ಮ ರಾಮನಗರ ಶಾಸಕರದ್ದು ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ.
ಮಾಡಲಿ, ಸಂತೋಷ. ಸಂತ್ರಸ್ತೆ ಕಂಪ್ಲೇಂಟ್ ಕೊಡ್ತು ಅಂತ ಅಂದ್ರೆ ಅವ್ರಿಗೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಹೇಳ್ತೀನಿ. ಏನು ಒಬ್ರದೇ ಅದೇ ಅಂತಲ್ಲಪ್ಪ ಇದು. ನೂಲಿನಂತೆ ಸೀರೆ ಅಂತ ಯಾರೋ ಹೇಳ್ತಾ ಇದ್ರಲ್ಲ, ಹಾ, ಏ ನೂಲಿನಂತೆ ಸೀರೆ ಅಂತ ಮೇಲಿಂದನೂ ಇದೆಯೋ
ಏನು ಡೆಲ್ಲಿಯಿಂದನಾ ಸರ್?
ನನಗೆ ಗೊತ್ತಿಲ್ಲ. ನೀವೇನ್ ಬೇಕಾದ್ರೂ ಹೇಳಿ ತಿಳ್ಕೋಬೋದು. ಹೋಗಿ ಹಾಸನದಲ್ಲಿ ಒಂದು ರೌಂಡ್ ಹೊಡೀರಿ. ಹಾಸನದಲ್ಲಿ ಮಾಧ್ಯಮ ಸ್ನೇಹಿತರೆಲ್ಲ ಹೋಗಿ ಆ ಚರ್ಚೆಗಳೇನೇನು ನಡೀತಾ ಇದೆ, ಯಾರ್ಯಾರು ಏನೇನು ಹೇಳ್ತಾರೆ, ಏನು ಎತ್ತ ಅನ್ನೋದನ್ನ ಒಂದ್ಸಾರಿ ಚರ್ಚೆ ಮಾಡಿ.
ಈ ಪೆನ್ಡ್ರೈವ್ ವಿಚಾರದಲ್ಲಿ ಎಚ್ ಡಿ ರೇವಣ್ಣ ಅವರನ್ನು ಎ ಒನ್ ಮಾಡಿರೋದಕ್ಕೆ ತುಂಬ ವಿರೋಧ ವ್ಯಕ್ತವಾಗ್ತಾ ಇದೆ ಸರ್. ಜೆ ಡಿ ಎಸ್ ಅವರೆಲ್ಲ ರೇವಣ್ಣ ಅವ್ರ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅದಕ್ಕೆ ಎ ಒನ್ ಮಾಡಿದ್ದಾರೆ ಅಂತ.
ಇಲ್ಲ, ಕಂಪ್ಲೇಂಟಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಾನು ಪೇಪರಲ್ಲಿ ನೋಡಿರೋದು, ಟಿ ವಿಲಿ ನೋಡಿರೋದು, ಎ ಒನ್ ಏತಕ್ಕೆ ಮಾಡಿದ್ದಾರೆ ಅಂತೇಳಿ. ಸಂತ್ರಸ್ತೆಯ ದೂರಿನ ಆಧಾರದ ಮೇಲೆ ಮಾಡಿರ್ತಾರೆ ಅಷ್ಟೇ ನಾನು ಹೊರತು ಬೇರೇನು ಇದರಲ್ಲಿ ರಾಜಕೀಯ ಬಣ್ಣ ಏನಿಲ್ಲ.
ಸರ್, ಈಗ ಎಸ್ ಐ ಟಿ ರಚನೆ ಮಾಡಿದ ನಂತರದಲ್ಲಿ ಈಗ ಈ ರೀತಿಯ ಒಂದಷ್ಟು ವಿಡಿಯೋಗಳಿಗೆ ಇಕ್ಬಾಲ್ ಹುಸೇನ್ ಬಂತು, ಕಾಂತೇಶ್ ಅವರು ಏನೋ ಒಂದು ಸ್ಟೇ ತಗೊಂಡಿದ್ದಾರೆ, ಈಶ್ವರಪ್ಪನವ್ರ
ಯಾಕಂತ
ಈಶ್ವರಪ್ಪವ್ರ ಮಗ ಸರ್.
ಮಗ, ಹೀಗೆಲ್ಲ ಇದೆ. ಎಲ್ಲವೂ ಈ ತರ ಪ್ರಕರಣಗಳೆಲ್ಲವೂ ಬಂದ್ರೆ ಎಲ್ಲವೂ ಒಂದು ಎಸ್ ಐ ಟಿ ವ್ಯಾಪ್ತಿಗೆ ತಂದು ಅಥವಾ ತನಿಖೆ ಮಾಡೋದೇ ಬೆಟರ್ ಅಂತೀರಾ ಸರ್?
ನೋಡ್ರಿ, ಇದಕ್ಕೆ ಒಂದು ವಿಶೇಷವಾದಂಥ ಕಾನೂನು ಬರಬೇಕು. ಏನದಕ್ಕೆ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಈ ಥರ ಪ್ರಕರಣಗಳು, ಖಾಸಗಿ ಬದುಕಿಗೆ ಧಕ್ಕೆ ಆಗುವಂಥದ್ದು, ಜೊತೆಗೆ ದೌರ್ಜನ್ಯ, ಅಧಿಕಾರ ಲಾಭ ದುರುಪಯೋಗ ಮಾಡುವಂಥದ್ದು, ಇದಕ್ಕೆಲ್ಲನೂ ಒಂದು ಪ್ರತ್ಯೇಕವಾದಂಥ ಕಾನೂನು ಬರಬೇಕು. ಮಾಡಲಿ, ಸಂತೋಷ.